ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ನಾನು ಬಂದು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಂದರೆ ನಾನು ಇವಾಗ ಚಳಿ ಆಗ್ತೈತೆ ಒಂದು ಕಾಫಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಕಾಫಿ ಅಂದರೆ ನನ್ನ ವೆಯ್ಟ್ ಲಾಸಲ್ಲಿ ಕುಡಿಯೋಂಥ ಕಾಫಿ ನಾನು ಮಾಡ್ಕೊತಾ ಇರೋದು. ನಾನು ಮಾಮೂಲಿ ಹಾಂ ಸಕ್ಕರೆ ಟೀ ಏನೂ ಕುಡಿಯೋಲ್ಲ, ನಾನು ಬೆಲ್ಲದ ಕಾಫಿ ಕುಡಿಯೋದು. ಬೆಲ್ಲದ ಕಾಫಿಗೆ ಆದರೆ ನಾನು ಹಾಲು ಏನು ಹಾಕಲ್ಲ, ಹಾಗೆ ಮಾಡ್ಕೊಂಡು ಕುಡಿತೀನಿ. ಆದರೆ ನಾನು ಅದು ಆಲ್ಮೋಸ್ಟ್ ನಮ್ಮ ಕೊಡಗಿನ ಸೈಡಲ್ಲಿ ಕಟನ್ ಚಾಯ ಅಂತೀವಿ. ನಾನು ಇಲ್ಲೇನೇ ಬ್ಲ್ಯಾಕ್ ಕಾಫಿನೇ ಮಾಡ್ಕೊಳ್ಳೋದು, ಆದರೆ ಬೆಲ್ಲದ ಮಾಡ್ಕೋತೀನಿ. ಅದಕ್ಕೆ ನಾನು ಏನೇನು ಆ್ಯಡ್ ಮಾಡ್ಕೋತೀನಿ ಅಂತ ಹೇಳ್ತೀನಿ ಹೇಳ್ತೀನಿ ನೋಡಿ. ನಾನು ಬಂದು ಬೆಲ್ಲದ ಟೀಗೆ ನಿಂಬೆಹಣ್ಣು, ಏಲಕ್ಕಿ ಪೌಡ್ರು, ಮಾಮೂಲಿ ಟೀ ಆದರೆ ಟೀ, ಕಾಫಿ ಆದರೆ ಕಾಫಿ, ಎರಡರಲ್ಲಿ ಯಾವ್ದಾರು ಮಾಡ್ಕೋತೀನಿ. ಆದರೆ ಫ್ರೆಂಡ್ಸ್, ನಾನು ಅದಕ್ಕೆ ಲೆಮನ್ ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ವೆಯ್ಟ್ ಲಾಸ್ಗೆ ಲೆಮನ್ ತುಂಬಾ ಒಳ್ಳೆಯದು. ಹಾಗೆ ಮತ್ತು ನಾನು ವೆಯ್ಟ್ ಜಾಸ್ತಿ ಇರೋದ್ರಿಂದ ನಾವು ಸಕ್ಕರೆ ಎಷ್ಟು ಸಾಧ್ಯನೋ ಅಷ್ಟು ಅವಾಯ್ಡ್ ಮಾಡಿದ್ರೆ ನಮ್ಮ ವೆಯ್ಟ್ಗೆ ತುಂಬಾ ಅನುಕೂಲ. ನಾನು ಸಕ್ಕರೆ ಕಾಫಿ ಅಂತೂ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ನಾನು ಆಲ್ಮೋಸ್ಟ್ ಜಾಸ್ತಿ ಕುಡಿತಾ ಇದ್ದೆ ಸಕ್ಕರೆ ಕಾಫಿ. ನಾನು ಯಾವಾಗ ನಾನು ವೆಯ್ಟ್ನ ಚಾಲೆಂಜಾಗಿ ತೊಗೊಂಡೆನಲ್ಲ, ಅದ್ರಾಗ್ಲಿಂದ ನಾನು ಸಕ್ಕರೆಯನ್ನು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಓನ್ಲಿ ಬೆಲ್ಲ ಮಾತ್ರ ಯೂಸ್ ಮಾಡ್ತೀನಿ, ಅದು ಕಪ್ಪು ಬೆಲ್ಲ ಯೂಸ್ ಮಾಡ್ತೀನಿ. ಬನ್ನಿ, ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ನಾನು ಒಬ್ಳಿಗಾಗಷ್ಟು ಮಾಡ್ಕೊತಿದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಹಾಕ್ಕೊತೀನಿ. ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊತೀನಿ. ಮತ್ತು ಅದು ಅದಕ್ಕೆ ಬಂದು ಇಷ್ಟು ಬೆಲ್ಲ ಹಾಕ್ಕೊತಿದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ತೀನಿ. ಚೆನ್ನಾಗಿ ಕುದ್ದಾದಮೇಲೆ ಬ ಏಲಕ್ಕಿನ ಅದ್ರ ಜೊತೆಗೆ ಚೆನ್ನಾಗಿ ಇದಾಗಲಿ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್, ನಾನು ಬೆಲ್ಲದ ಜೊತೆಗೆ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದು ಎರಡು ಚೆನ್ನಾಗಿ ಕುದ್ರೆ ಪರಿಮಳ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ನಮ್ಮ ಆರೋಗ್ಯನೂ ಚೆನ್ನಾಗಾಗುತ್ತೆ. ಇದಕ್ಕೆ ನಮ್ಮ ವೆಯ್ಟ್ ಲಾಸ್ಗೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ಅದು ಪ್ರತಿಯೊಂದು ನನಗೆ ಅನುಕೂಲ ಆಗ್ತೈತೆ. ನಂಗೆ ಬೆಲ್ಲ ಮತ್ತು ಆಗಲಿ ಏಲಕ್ಕಿ ಪೌಡ್ರು ಜೀರ್ಣ ಆಗಲಿ ಗ್ಯಾಸ್ಟ್ರಿಕ್ ಆಗಲಿ ಅದು ಹೋಗುತ್ತೆ. ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣು ಅಂತೂ ತುಂಬಾ ಒಳ್ಳೆಯದು. ನಾನು ಇಷ್ಟು ಕುದಿಸ್ಕೊತೀನಿ. ಇದಕ್ಕೆ ನಾನಿವಾಗ ಕಾಫಿ ಪೌಡ್ರ್ ಹಾಕ್ತಾಯಿಲ್ಲ, ಟೀ ಪೌಡ್ರ್ ಹಾಕೋತೀನಿ. ನಾನು ಕಾಫಿ ಪೌಡ್ರ್ ಯೂಸ್ ಮಾಡ್ತೀನಿ, ಟೀ ಪೌಡ್ರ್ ಯೂಸ್ ಮಾಡ್ತೀನಿ. ಬೆಳಿಗ್ಗೆ ಟೈಮು ಕಾಫಿ ಪುಡಿ ಹಾಕ್ಕೊಳ್ತೀನಿ. ಹಿಂಗೆ ಮಧ್ಯದಲ್ಲಿ ಏನಾದ್ರು ಕುಡಿಬೇಕು ಅಂತ ಅನಿಸಿದ್ರೆ ಟೀ ಪುಡಿ ಹಾಕ್ಕೊತೀನಿ. ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಕುದೀತು. ಮತ್ತು ಒಂದು ಕಾಲು ಸ್ಪೂನು, ಒಂದು ಎರಡು ನಿಮಿಷ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಆಗಿದ್ರೇ ಮಾತ್ರ ಅದು ಇದಾಗೋದು. ಆಲ್ಮೋಸ್ಟು ನಾವು ಕೊಡಗಿನ ಸೈಡಲ್ಲೆಲ್ಲ ಜಾಸ್ತಿ ಇದನ್ನೇ ಕುಡಿಯೋದು. ನಾವು ಆಲ್ಮೋಸ್ಟ್ ಆ ಕಡೆ ಸೇರಿ ಯಾರೂ ಸಾಮಾನ್ಯವಾಗಿ ಹಾಲು ಕಾಫಿ ಕುಡಿಯೋಲ್ಲ, ಅದು ನಾನು ನಿಮಗೂ ಗೊತ್ತಿರೋ ವಿಷಯನೇ. ಆ ಕಡೆ ಸೈಡ್ ಗಟನ್ ಚಾಯ ಅಂತ ಹೇಳ್ತೀವಿ. ಬೆಳಗ್ಗಿಂದ ಸಂಜೆವರೆಗೂ ಅದನ್ನೇ ಕುಡಿತಾ ಇರ್ತೀವಿ. ಆಲ್ಮೋಸ್ಟ್ ನೀರು ಕುಡಿಯೋದು ಕಡಿಮೆ. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಆ ಕಡೆ ನೀರು ಕುಡಿಲಿಕ್ಕೆ ಆಗಲ್ಲ, ಹಾಗಾಗಿ ಜಾಸ್ತಿ ಇದನ್ನೇ ಕುಡಿಯೋದು. ನಾವು ಆಗ ಅದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಂದು ಆಯಿತು ಬ್ಲ್ಯಾಕ್ ಕಾಫಿ. ಏಲಕ್ಕಿ ಪೌಡ್ರ್ ಹಾಕಿದ್ರಿಂದಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗೆ ಇಷ್ಟ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಜಾಸ್ತಿಯಾಗಿ ಕಾಫಿ ಕುಡಿಯೋದಂದರೆ ನನಗೆ ತುಂಬಾ ಇಷ್ಟ.
ಮತ್ತು ಹಾಗೆ ಲೆಮೆನು, ನಿಂಬೆಹಣ್ಣ ಚೆನ್ನಾಗಿ ಇದನ್ನು ತೆಗೆದುಕೊಂಡು ರಸ ತೆಗೆದಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಂಬೆಹಣ್ಣು ಹಾಕಿದರೆ ಅಂತೂ ಕಾಫಿ ಸೂಪರಾಗಿರುತ್ತೆ. ನಿಂಬೆಹಣ್ಣು, ಏಲಕ್ಕಿ ಪೌಡ್ರು ಮತ್ತು ಬೆಲ್ಲ, ಆಹಾ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಲು ಹಾಕೋದೇ ಬೇಡ. ನನಗಂತೂ ತುಂಬಾ ಇಷ್ಟ. ನಾನು ದಿನಕ್ಕೆ ನೀವು ನಂಬ್ತೀರೋ ಬಿಡ್ತೀರೋ, ನಾನು ದಿನಕ್ಕೆ ಮೂರು ಸಲ ಕಾಫಿ ಕುಡಿತೀನಿ. ಬೆಳಗ್ಗೆ ಒಂದು ಟೈಮ್ ಕುಡಿತೀನಿ. ಎದ್ದ ತಕ್ಷಣ ಬೆಳಗ್ಗೆ ಬಿಸಿನೀರು ಕುಡಿದು ಒಂದೆರಡಷ್ಟು ಬೆಳ್ಳುಳ್ಳಿ ತಿಂದು ನನ್ನ ವೆಯ್ಟ್ ಲಾಸಲ್ಲಿ ನಾನು ಇಷ್ಟೊಂದು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹೇಗೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿತೀನಿ, ಮತ್ತು ಒಂದು ನಾಲ್ಕು ಎಸ್ಳು ಬೆಳ್ಳುಳ್ಳಿ ತಿಂತೀನಿ, ಮತ್ತು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟರೊಳಗೆ ಚಪಾತಿ ಇಲ್ಲ ದೋಸೆ ಏನಾದ್ರು ತಿಂತೀನಿ. ಮತ್ತು ಅದು ಬಿಟ್ಟು ಮಧ್ಯಾಹ್ನಕ್ಕೆ ಆಲ್ಮೋಸ್ಟು ಬಾರ್ಲಿ ಗಂಜಿ ಕುಡಿತೀನಿ. ಮತ್ತು ಇನ್ನು ನಾಲ್ಕು ಗಂಟೆ ಕಾಫಿ ಕುಡಿತೀನಿ. ಪುನಃ ಸಂಜೆ ಆರು ಗಂಟೆಗೆ ಒಂದ್ಸರಿ ಕಾಫಿ ಕುಡಿತೀನಿ. ಅಂದರೆ ಬ್ಲ್ಯಾಕ್ ಕಾಫಿನೇ ಕುಡಿಯೋದು ನಾನು, ಇನ್ಯಾವುದೂ ಕುಡಿಯೋಕ್ಕೆ ಹೋಗಲ್ಲ. ಹಾಲು ಕಾಫಿ ಕುಡಿಯೋಕ್ಕೆ ನನಗೆ ಇಷ್ಟನೇ ಇಲ್ಲ. ಈಗಂತಲ್ಲ, ನಾನು ಚಿಕ್ಕ ವಯಸ್ಸಿಂದಲೂ ನಾನು ಹಾಲು ಕಾಫಿ ತುಂಬ ಅಂದರೆ ತುಂಬಾ ನನ್ನ ಯಾವಾಗಲೂ ನಮ್ಮ ರಿಲೇಟಿವ್ ಮನೆಗೆ ಹೋದಾಗೆ, ಅತ್ತೆ ಮನೆಗೆ ಹೋದರೆ ಅವಾಗ ಮಾತ್ರ ನಾನು ಬ್ಲ್ಯಾಕ್ ಕಾಫಿ ಕುಡಿಯೋದು. ನಾನು ಬ್ಲ್ಯಾಕ್ ಅದು ಹಾಲು ಕಾಫಿ ಕುಡಿಯೋದು. ಆಲ್ಮೋಸ್ಟ್ ನಾನು ಬ್ಲ್ಯಾಕ್ ಕಾಫಿನೇ ಜಾಸ್ತಿ ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಮಗಳೂ ಹಾಗೇ ಬ್ಲ್ಯಾಕ್ ಕಾಫಿ ಕುಡಿಯೋಕ್ಕೆ ಇಷ್ಟಪಡ್ತಾಳೆ. ನಮ್ಗೆ ಯಾಕಂದರೆ ನಾವು ಚಿಕ್ಕ ವಯಸ್ಸಿಂದ ಬೆಳೆದ ವಾತಾವರಣ ಆ ಥರ ಇದೆ. ಯಾಕಂದರೆ ಹಾಲು ಕಾಫಿ ಅಂದರೆ ನಮ್ಗೆ ಆಗಿ ಬರೋಲ್ಲ. ನಾನು ಹಾಲು ಕಾಫಿ ಕುಡಿದ್ರು ಮನೆಗೆ ಬಂದು ಒಂದು ಲೋಟ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿತೀನಿ. ನಿಂಬೆ ನಿಂಬೆಹಣ್ಣು ಹಾಕಿ ಪಕ್ಕಾ ನಿಂಬೆಹಣ್ಣು ಹಾಕಿ ನಾನು ಕುಡಿಯೋದು, ಹಾಗೆ ಅಂತೂ ಕುಡಿಯೋಲ್ಲ. ಸ್ವಲ್ಪ ಇವಾಗಂತೂ ಒಂದು ಮೂರು ತಿಂಗಳಿಂದ ನನ್ನ ಆರೋಗ್ಯದ ಬಗ್ಗೆ ನಾನು ತುಂಬ ಅಂದರೆ ತುಂಬಾ ಕೇರ್ ತಗೋತಾ ಇದ್ದೀನಿ. ಯಾಕಂದರೆ ನಾನು ಅವಾಗ ಸ್ವಲ್ಪ ಹೊರ್ಗಡೆ ಫುಡ್ಡೇ ಜಾಸ್ತಿ ತಿಂತಾ ಇದ್ದಿದ್ದು. ನಾನು ಎಲ್ಲನೂ ಕಂಟ್ರೋಲ್ <laughs> ಮಾಡಿ ಕಾಫಿ ಮಾಡ್ಕೊಂಡು ಕುಡಿತೀನಿ. ಏನೋ ಮನೆ ಫುಡ್ಡು ತಿಂದರೆ ಆಯಿತು. ಮತ್ತು ಈಗ ಅಂದರೆ ನನ್ನ ತಮ್ಮ ನನ್ನ ತಂಗಿ ಮಗನಿಗೆ ತುಂಬ ಹುಷಾರಿದ್ದಿಲ್ಲ. ಫ್ರೆಂಡ್ಸ್, ಹೊರ್ಗಡೆ ಐಟಮ್ಸ್ನ ಗಂಡು ಮಕ್ಕಳಿಗೆ ಕೊಡಬೇಡಿ. ಯಾಕಂದರೆ ಇವತ್ತು ಡಾಕ್ಟ್ರ್ ಹತ್ರ ಹೋಗಿದ್ವಿ. ತಂಗಿ ಮಗನಿಗೆ ಇಲ್ಲಿ ಜಾಗದಲ್ಲಿ ಸ್ವಲ್ಪ ಗುಳ್ಳೆ ಥರ ಆಗಿತ್ತು. ಅದು ಏನಕ್ಕೆ ಎಂತು ಅಂತಂದ್ಬಿಟ್ಟು ಡಾಕ್ಟ್ರ್ ಹತ್ರ ಹೋಗಿದ್ವಿ. ಒಳಗೆ ಇನ್ಫೆಕ್ಷನ್ ಥರ ಆಗಿದೆ, ಹೊರ್ಗಡೆ ಫುಡ್ ತಿನ್ನಬೇಡಿ ಅಂತ ಹೇಳಿದ್ರು. ಫ್ರೆಂಡ್ಸ್, ಮಕ್ಕಳಿಗೆ ಹೊರ್ಗಡೆ ಐಟಮ್ಸ್ ಏನೂ ಕೊಡಬೇಡಿ. ಯಾಕಂದರೆ ಆಲ್ಮೋಸ್ಟ್ ನಾನು ಕೊಡ್ತಿದ್ದೆ, ಅದು ಅದಕ್ಕೆ ತಪ್ಪು ಅಂತ ಅರ್ಥ ಆಗಿದೆ. ಇದು ಹೊರಗಡೆ ಹೋಟ್ಲದು ಮತ್ತು ಹಾಗೆ ಬಂದು, ಆದರೆ ಅಪರೂಪಕ್ಕೆ ರೇಲಾಗಿ ತಿನ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಈಗ ಡೈಲಿ ತಿನ್ನಬಾರ್ದು. ಮತ್ತು ಮಕ್ಕಳಿಗೆ ಕುರ್ಕುರೆ ಐಟಮು ಇದೇನು ಕೊಡಬೇಡಿ ಅಂತ ಡಾಕ್ಟ್ರ್ ಹೇಳ್ತಾರೆ. ನನ್ನ ತಂಗಿ ಮಗನಿಗೆ ಬಂದು ಹದಿನೈದು ವರ್ಷ, ಅವ್ನಿಗೆ ಆ ಥರ ಆಗಿದೆ. ಪಾಪ ಊಟನೂ ಮಾಡೋಕ್ಕಾಗ್ತಾಯಿಲ್ಲ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ನಾನು ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡು ಹೋಗಿ ಬಂದೆ. ಇವಾಗ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಆಪ್ರೇಷನ್ ಮಾಡಬೇಕು ಅನ್ನೋ ರೇಂಜಲ್ಲೇ ಹೇಳಿದರು. ನೋಡೋಣ, ಈಗ ಟ್ಯಾಬ್ಲೆಟ್ ಎಲ್ಲ ತೊಗೊಬಂದಿದ್ದೀನಿ, ಡಾಕ್ಟ್ರ್ ಏನು ಹೇಳ್ತಾರೆ. ಮೆಡಿಷನ್ ತೊಗೊಂಡಾದ್ಮೇಲೆ ಅವ್ನಿಗೆ ಏನಾಗುತ್ತೆ ಅಂತ ನೋಡಬೇಕು. ಫ್ರೆಂಡ್ಸ್, ಆಲ್ಮೋಸ್ಟು ಹೊರಗಡೆ ಕುರ್ಕುರೆ ತಿನ್ನೋದನ್ನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಕಂಟ್ರೋಲ್ ಮಾಡಲಿ. ಯಾಕಂದರೆ ಇವತ್ತಿನ ಸಮಸ್ಯೆ ನಾಳೆಗೆ ದೊಡ್ಡದಾಗ್ಬೋದು. ಅವ್ನು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದಕ್ಕೆ ಅವ್ನಿಗೆ ಇವತ್ತಿನ ಪ್ರಾಬ್ಲಮ್ ಆಗಿರೋದು. ಡಾಕ್ಟ್ರು ಅದೇ ಥರ ಹೇಳಿದ್ರು. ಅವನಿಗೆ ಚಿಕ್ಕ ವಯಸ್ಸಲ್ಲಿ ಕುರ್ಕುರೆನ ತಿಂದು ಗಂಟ್ಲಿಗೆ ಸಿಕ್ಕಾಕೊಬಿಟ್ಟು ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಆವಾಗ ಸುಳ್ಯ ಡಾಕ್ಟ್ರ್ ಹತ್ರ ಹೋಗಿ ಅಲ್ಲೆಲ್ಲ ತೋರಿಸಿದ್ವಿ. ಇವಾಗ ಇಲ್ಲೆಲ್ಲ ಟ್ರೀಟ್ಮೆಂಟ್ ತಗೋತಾನೆ, ಇಲ್ಲೇನೂ ಕಡಿಮೆ ಆಗಿಲ್ಲ ಅಂದರೆ ಸುಳ್ಯಕ್ಕೆ ಕರ್ಕೊಂಡು ಹೋಗಲೇಬೇಕಾಗುತ್ತೆ ಅವನನ್ನು. ಆ ಥರ ಆಪ್ರೇಷನ್ ಮಾಡಬೇಕಂದ್ರೆ ಆಪ್ರೇಷನ್ನೇ ಮಾಡೋಕ್ಕಾಗುತ್ತೆ, ಬೇಜಾರಾಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಫ್ರೆಂಡ್ಸ್, ನನ್ನ ಇವತ್ತು ಬ್ಲಾಗ್ ತಾಯಿ ಮತ್ತು ಮಕ್ಕಳಿಗೆ ಹಾಗೆ ಚಿಕ್ಕ ಮಕ್ಕಳಿಗೆ ಕುರುಕು ತಿಂಡಿ ಅಂತೂ ಜಾಸ್ತಿ ಹೊರಗಡೆ ಕೊಡಬೇಡಿ. ಮನೇಲೇ ಏನೋ ಸಾಧ್ಯ ಆದಷ್ಟು ಮನೇಲೇ ಸ್ವಲ್ಪ ಸ್ವಲ್ಪ ಮಾಡಿಕೊಡಿ. ಯಾಕಂದರೆ ಇವತ್ತು ಒಂದು ಕಾಯಿಲೆ ಹೇಗೆ ಬೇಕಾದ್ರೂ ತಿರುಗ್ಬೋದು, ಸಣ್ಣದು ದೊಡ್ಡದೇ ಆಗ್ಬೋದು. ಆದರೆ ನಮ್ಮ ಆರೋಗ್ಯ ನಾವು ನಾವೆಲ್ಲ ಕೇರಲ್ಲಿದ್ದರೆ ನಮ್ಗೆ ಅದು ಅನುಕೂಲ ಅಂತ ಅನ್ಕೋತೀನಿ. ಯಾಕಂದ್ರೆ ನಮ್ಮ ಮನೇಲೇ ಆಗಿದೆ ಎಕ್ಸಾಂಪಲು, ನಾವು ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ. ನನ್ನ ತಂಗಿ ಮಗನಿಗೆ ಆ ಥರ ಆಗಿದೆ, ಫುಲ್ ಇಲ್ಲಿ ಇಲ್ಲಿ ದಪ್ಪ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ಹೊರಗಡೆ ಯಾರು ಕುರ್ಕುರೆ, ಹಾಳು ಮುಳು ಮತ್ತು ಜಾಸ್ತಿ ಹೋಟ್ಲಲ್ಲಿ ಫುಡ್ಡು ಇವೆಲ್ಲ ಏನೂ ಕೊಡಿಸ್ಬೇಡಿ. ಸಾಧ್ಯ ಆದಷ್ಟು ಮನೇಲಿ ಮಾಡಿಕೊಡಿ ಅಂತ ಹೇಳ್ಕೊಂಡು ಯಾವಾಗಲೂ ರಿಯಲಾಗಿ ಹೋದ ಹೋಟ್ಲಿಗೆ ಹೋಗೋದು ಸಹಜನೇ. ಫ್ರೆಂಡ್ಸ್, ಇಷ್ಟ ನನ್ನ ಬ್ಲ್ಯಾಕ್ ಕಾಫಿ ಇವಾಗ ಆಯಿತು. ನಾನು ಇವಾಗ ಕಾಫಿ ಕುಡಿತೀನಿ. ಮತ್ತು ಮೈಸೂರಲ್ಲಿ ತುಂಬ ಅಂದರೆ ತುಂಬಾ ಮಳೆ, ನಿನ್ನೆಯಿಂದನೂ ಸಿಕ್ಕಾಪಟ್ಟೆ ಮಳೆ ಇದೆ. ಮತ್ತು ಇನ್ನೂ ರಾಯರ ಮಠಕ್ಕೆ ಹೋಗಿಲ್ಲ, ಸಂಜೆ ಹೋಗಬೇಕು. ಫ್ರೆಂಡ್ಸ್, ನನ್ನ ಬ್ಲ್ಯಾಕ್ ಕಾಫಿ ಆಯಿತು. Okay, bye.